Hi friends, welcome to my new vlog. Neetha Tulu ಟಾಕ್ಸ್ಗೆ ಸ್ವಾಗತ. ನಾನಿವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಗೊತ್ತಾಗಿರ್ಬೋದು. ಹೀಗೇ ಫುಲ್ ವಿಡಿಯೋ ನೋಡ್ತಾ ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಇದೇ ರೀತಿ. ಇನ್ನೂ ತುಂಬ ಸ್ಪೆಷಲ್ ಸ್ಪೆಷಲಾಗಿ ವಿಡಿಯೋ ಮಾಡ್ತಾ ಇರ್ತೀನಿ. ಅಂದರೆ ನಿಮಗೆ ಇಷ್ಟ ಆಗುವಂಥ ವೀಡಿಯೋಗಳನ್ನೇ ಮಾಡ್ತಾ ಇರ್ತೀನಿ. ನೋಡಿ, ನಮ್ಮ ಬೆಕ್ಕು ಏನೋ ನೋಡ್ತಾ ಇದೆ ನೋಡಿ, ಅಲ್ಲಿಗೆ ಒಂದು ವಿಡಿಯೋ ಮಾಡಿಬಿಟ್ಟೆ. ಮತ್ತು ಈ ಹೂವಿನ ವಿಶೇಷ ಏನಾದರೂ ಗೊತ್ತಿರ್ಬೋದು ಎಲ್ಲರಿಗೂ. ಇದು ನಮ್ಮ ಆಂಜನೇಯ ದೇವರಿಗೆ ಮತ್ತು ಗಣಪತಿ ದೇವರಿಗೆ ಮತ್ತು ಈಶ್ವರ ದೇವರಿಗೆ ಪ್ರಿಯವಾದ ಹೂವು. ನಮ್ಮ ಕಡೆ ಕಮಲ ಹೂವು ಅಂತಾರೆ, ನಿಮ್ಮ ಕಡೆ ಏನಂತ ನನಗೆ ಕಮೆಂಟಲ್ಲಿ ಹೇಳಿ. ಇದು ಗಣಪತಿ ದೇವರಿಗೆ ತುಂಬ ಪ್ರಿಯವಾದ ಹೂವು ಅಂದರೆ ದಾಸವಾಳ, ಇದೆಲ್ಲರಿಗೂ ಗೊತ್ತಿರುವಂಥದ್ದೇ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಈ ಹೂವನ್ನು ನೀವು ನೋಡಿರ್ತೀರ ಇಲ್ವೋ ಗೊತ್ತಿಲ್ಲ. ನೋಡಿ, ಇದು ನಾನು ನಮ್ಮ ಊರಿನಿಂದ ತಂದಿರುವಂಥ ಗಿಡ. ಇದು ಹೂವಿನ ಹೆಸರೇನು ಅಂತ ಗೊತ್ತಿಲ್ಲ, ಆದರೆ ಚಂದ ಹೂವು ಬಿಡುತ್ತೆ ನೋಡಿ, ಪರ್ಪಲ್. ಹಾಗೆ ನಮ್ಮ ಮನೇಲಿ ಇವತ್ತು ಕೆಲಸದವ್ರು ಬರ್ತಾರೆ ಅಂತ ಹೇಳಿದ್ದೆ ನಾನು ನಿನ್ನೆ ಲೈವಲ್ಲಿ. ನೋಡಿ, ಇವತ್ತು ನಮ್ಮ ಮನೇಲಿ ಎಲ್ಲ ಕೆಲಸ ಎಲ್ಲ ಇಲ್ಲಿ ಫುಲ್ಲು ಹುಲ್ಲು ತುಂಬಿತ್ತು. ನೋಡಿ, ಈಗ ಹೇಗಾಗಿದೆ, ತುಂಬ ಫುಲ್ಲು ಕ್ಲೀನಾಗಿದೆ. ಇಲ್ಲಾಂದರೆ ಹುಲ್ಲಲ್ಲಿ ಫುಲ್ಲು ತುಂಬಿ ಹೋಗಿತ್ತು ನೋಡಿ, ಅಲ್ಲೆಲ್ಲ ಕಾಣಿಸ್ತಾ ಇದೆ ನೋಡಿ. ನಾವಿವತ್ತು ಮಿಷಿನ್ ಹಾಕಿಸಿ ಹಾಕಿಸಿದ್ದು. ನಮಗೆ ಹೀಗೆ ತೆಗೆದು ಅದು ಸಾಧ್ಯ ಇಲ್ಲ, ಅಷ್ಟು ಫುಲ್ಲು ನಮಗೆ ಕಾಲು ಇಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ನಿಮಗೆ ನಾನೊಂದು ಇಲ್ಲಿ ಸ್ಪೆಷಲ್ ಆಗಿ ಒಂದು ವಿಡಿಯೋ ತೋರಿಸ್ತೀನಿ, ಅದೇನಂತ ನಿಮಗೆ ಈಗ ಗೊತ್ತಾಗುತ್ತೆ ಸ್ವಲ್ಪ ಹೊತ್ತಲ್ಲಿ. ನೋಡಿ, ಮಿಷಿನ್ ಹಾಕ್ತಾ ಇದ್ದಾರೆ ನೋಡಿ, ಎಲ್ಲ ಎಷ್ಟು ಎತ್ತರವಾಗಿ ಹುಲ್ಲು ಬೆಳೆದಿದೆ ನೋಡಿ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಅವರು ಮಿಷಿನ್ ಹಾಕುವವರು ನೋಡಿ ಯಾವ ಥರ ಮಿಷಿನ್ ಹಾಕ್ತಾ ಇದ್ದಾರೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಅಂದರೆ ಅದನ್ನು ಹೀಗೆ ತೆಗೆದು ಹುಲ್ಲು ಕೆತ್ತಿ ಇದು ಮಾಡಲಿಕ್ಕೆ ಆಗಲ್ಲ, ಅದಕ್ಕೆ ಮಿಷಿನ್ ಹಾಕಿಸಿದ್ದು. ನೋಡಿ ಎಷ್ಟು ಚೆಂದಾಗಿದೆ, ಎಲ್ಲ ಕ್ಲೀನಾಗಿ ಕಾಣಿಸ್ತಾ ಇದೆ. ಹಾಗೆ ನಿಮಗೊಂದೀಗ ಸ್ಪೆಷಲಾಗಿ ವಿಡಿಯೋ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಯಾರೆಲ್ಲ ನವಿಲಿನ ಮೊಟ್ಟೆ ನೋಡಿಲ್ಲ ಅವರೀಗ ಇದರಲ್ಲಿ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಮ್ಮ ಗಿಡದ ಹತ್ತಿರ ನೋಡಿ ನಾಲ್ಕು ಮೊಟ್ಟೆ ಇಟ್ಟಿದೆ ನೋಡಿ ನವಿಲದ್ದು. ಇದರಲ್ಲಿ ಚಿಕ್ಕ ಚಿಕ್ಕ ಮೊಟ್ಟೆ ಥರ ಕಾಣಿಸ್ತದೆ, ದೊಡ್ಡದಿತ್ತು ಮೊಟ್ಟೆ.
ನನಗಂತೂ ತುಂಬ ಖುಷಿ ಆಯಿತು. ಅಂದರೆ ಕೆಲವರು ಹೇಳ್ತಾರೆ ನವಿಲಿನ ಮೊಟ್ಟೆ ನೋಡೋಕ್ಕೆ ಸಿಗಲ್ಲ, ನೋಡೋಕ್ಕೆ ಸಿಕ್ಕರೆ ಒಳ್ಳೆಯದು ಅಂತೆಲ್ಲ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡಿದೆ. ನೋಡಿ, ನಮ್ಮ ತೋಟ ಇಷ್ಟು ಕ್ಲೀನಾಗಿದೆ, ಇನ್ನೂ ಕ್ಲೀನ್ ಆಗಲಿಕ್ಕೆ ಉಂಟು. ಇನ್ನು ಕ್ಲೀನ್ ಆದಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಚೆಂದ ಕಾಣಿಸುತ್ತೆ ಅಂತ. ನಮಗೆ ಈ ಥರ ತೋರಿಸಿದ್ರೆ ಗೊತ್ತಾಗಲ್ಲ, ಅದು ನಮ್ಮ ಸ್ಲ್ಯಾಬ್ ಮೇಲೆ ಹೋಗಿ ವೀಡಿಯೋ ಮಾಡಿದರೆ ಚೆಂದ ಕಾಣಿಸುತ್ತೆ. ಬನ್ನಿ ಈಗ ನಮ್ಮ ಮನೆಗೆ ಹೋಗುವ. ಇಲ್ಲಿ ಎಲ್ಲರೂ ಕೆಲಸ ಮಾಡ್ತಾಯಿದ್ರು, ಅದಕ್ಕೆ ಒಂದು ಚಹಾ ತಿಂಡಿ ಏನಾದರೂ ಮಾಡಿಕೊಡುವ ಅಂತ. ನನಗೆ ಅದು ವೀಡಿಯೋ ತೆಗಿಯೋಕ್ಕಾಗಿಲ್ಲ. ನಮ್ಮ ಲೂಸಿ ನೋಡಿ ನಾನು ಅಲ್ಲಿಗೆ ಹೋಗಿದ್ದೀನಿ ಅಂತೇಳಿ ಕಾಯ್ತಾ ಕೂತಿದ್ದಾಳೆ. ಅವಳು ಕಾಯೋದಲ್ಲದೆ ಇವರು ಕೂಡ ಕಾಯ್ತಾ ಇದ್ದಾರೆ ನೋಡಿ ಇಬ್ಬರು. ಹುಲ್ಲು ಫುಲ್ಲು ಬಂದಿದೆ. ಈ ಮಳೆ ಈ ಸಲ ಫುಲ್ಲು ಮಳೆ ಅಲ್ವಾ, ಹಾಗಾಗಿ ಎಲ್ಲ ಕಡೆ ಹುಲ್ಲು ಹುಲ್ಲು ಹುಲ್ಲು. ಅದಕ್ಕೆ ಹೀಗೆ ಎಷ್ಟು ಸಲ ತೆಗೆದೆ ನಾನು, ತೆಗೆದ್ರೂ ಅದು ವೇಸ್ಟ್ ಅಂತೇಳಿ ಈಗ ಮಿಷಿನವರನ್ನು ಬರಲಿಕ್ಕೆ ಹೇಳಿ ಮಿಷಿನಲ್ಲೆಲ್ಲ ಹುಲ್ಲು ಕಟ್ ಮಾಡಿಸಿದ್ದು. ನೋಡಿ ತಾಯಿ ಮಗು ಏನು ಮಾಡ್ತಿದ್ದಾರೆ ಅಂತ. ಅವಳಿಗೆ ಹಾಲು ಕೂಡ ಅದರಲ್ಲಿ ಹಾಲಿಲ್ಲ, ಆದರೂ ಕೂಡ ಹೋಗಿ ಎಳಿತವೆ. ಅದಕ್ಕೆ ಅವಳಿಗೆ ಕೋಪದಲ್ಲಿ ಹಾಗೆ ಮಾಡಿದ್ಲು. Okay friends, thank you for watching video.